ಕುಡಿಬೇಕು, ಕುಡಿದ್ರೆ ತಪ್ಪೇನಿಲ್ಲ. ಅದಕ್ಕೆ ನಮ್ ದೊಡ್ಡಣ್ಣ ತಾಳಿಕೋಟ್ ರಾಜಣ್ಣ ಒಂದು ಮಾತು ಹೇಳ್ಯಾನ, ಬ್ರಾಂಡಿ ಕುಡ್ದವು ಬ್ರಹ್ಮನ ಮಗ, ಸಿಂಧಿ ಕುಡ್ದವು ಶಿವನ ಮಗ, ಸರಾಯಿ ಕುಡ್ದವು ಸರಸ್ವತಿ ಮಗನಂತೆ. ಯಾರಾದ್ರೂ ಯಾರ ಮಗನ ಆಗ್ಲಕ್ಕ ನಾನ್ ಮಾತ್ರ ಬಟ್ಟಿ ಸರಾಯಿ ಕುಡಿಯೋದು ಗ್ಯಾರಂಟಿ.
ಮುಡ್ದಾರ, ಲೇ ಮುಡ್ದಾರ, ಮುಡ್ದಾರ, ಲೇ ಮುಡ್ದಾರ,
ಯಾವಲ್ಲ ಯಾಕಂದ್ರೆ
ಲೇ ಮುಡ್ದಾರ,
ಇವನು ಯಾಕಂದ್ರೆ ನನ್ಗೆ ಬೀಡಿ ಹತ್ತವಲ್ದು ನಾನು ನಿಂತ್ಕೊಂಡು ನೀವು ಒಬ್ಬ ಮುಡ್ದಾರ ಮುಡ್ದಾರ ಅಂತ ಯಾವ ಮುಡ್ದಾರ ತಗೊಂಡ್ ಏನ್ ಮಾಡ್ತಿ, ಕರಿದಾರ ತಗೊಂಡ್ ಏನ್ ಮಾಡ್ತಿಲ್ಲ ಯಾವ
ನಾನು ಲೇ ನಿಮ್ ದನಿ.
ಯಾವ ಚಿನ್ನದ ಗಣಿ ತಗೊಂಡ್ ನಾ ಏನ್ ಮಾಡ್ಲಿ? ಹುಚ್ಚ ಪುಚ್ಚ ಬಂದಂಗ ನನಗಾಗ್ಯದ. ಅಲ್ಲ, ಈ ಊರಿನಾಗಿನಿ ಮಗನೇ ನಾನು ದೊಡ್ಡ ದಿಲ್ದಾರ ಅಲ್ಲ, ನಾನು ಮುಂದೆ ಬಂದ್ ಕೇಸಿ ನಿಂದು ಬಂದು ಮುಡ್ದಾರ ಮುಡ್ದಾರ ಅಂತಂತಂದ್ರ ಯಾಕಂತಲೇ ಮುಡ್ದಾರ ಮುಡ್ದಾರ ಅಂತ ಇಲ್ಲಿ ನೋಡ ಹಚ್ಚಲಕತ್ತೀನಿ ನಾನು. ಹಚ್ಚದ್ಗೆ ಈಗ ಡೊಂಕ್ಯಾಗ ಹೋಗ್ಯದ ತಮ್ಮ.
ನಶೆಯಾಗಿ ಏನಾರ ಮಾತಾಡ್ತೀಯಲ್ಲೇ ಮಗನ?
ಅಯ್ಯಯ್ಯಪ್ಪ, ದಯವಿಟ್ಟು ಕ್ಷಮಿಸ್ರಿ ಅಪ್ಪ, ದಯವಿಟ್ಟು ಕ್ಷಮಿಸ್ರಿ, ಯಾರನ್ನೋದು ಗೊತ್ತಾಗ್ಲಿಲ್ರಿ ಅಪ್ಪ.
ಈ ಜಂಗಲ್ನಲ್ಲಿ ಬರೋ ಕಂಟ್ರಿ ಸರಾಯಿ ಲೆಕ್ಕ ತಗೊಂಡಿದ್ಯಾ?
ಯಪ್ಪ ಎಲ್ಲ ತಗೊಂಡಿನ್ರಿ, ಆದ್ರೂ ಒಂದು ಮಾತ್ರ ಬಿಟ್ಟಿನ್ರಿ ಅಪ್ಪ. ಅದು ನಿಮ್ಮ ಮೇಡಮ್ ಅವರಲ್ರಿ ಅಪ್ಪ, ರಂಜನ್ ಅಂತೇಳಿ ನಿಮ್ಮ ಮಾಲ್ರಿ, ಅವ್ರದ್ದು ಮಾತ್ರ ತಗೊಂಡಿಲ್ರಿ.
ಬರೀ ನಿಮಗೆ ಜಮಾ ತಗೊಳ್ಳೋದು ಗೊತ್ತಿದೆ ಹೊರತು ವಿಮೆ ಕೊಡೋದು ಕಲ್ತಿಲ್ಲ.
ಮುಡ್ದಾರ, ಇದು ಯಾರ ತೋಟದಲ್ಲಿ ಹರಳಿದ ಪುಷ್ಪ?
ಯಪ್ಪ, ಇದು ನಿಮ್ಮ ತೋಟದಲ್ಲಿ ಅರಳಿದ್ರಿ ಯಪ್ಪ, ಮುಚ್ಚಗಾಲ ಮುಂದಲ್ ತೋಟದಾಗ.
ಅಂದ್ರೆ
ಅಂದ್ರ ನಿಮ್ಮ ಹಳೆದವರ್ ಇದ್ರಲ್ರಿ ಯಪ್ಪ, ಅವ್ರ ತಂಗಿ ಅಂತ್ರಿ ಈಕಿ ನಿಂಗಿ. ಈಕಿ ಸಣ್ಣ ದಣಿಯರ್ಗೆ ಬಾಳ ಬೇಕಾಗ್ಯಾಳ್ರಿ, ಅದ್ರ ಸಲಕ್ ಬಂದಳ. ಹೌ- ಹೌದಮ್ಮ, ನೀ ಯಾರಮ್ಮ?
ಹೌದು, ನನ್ನ ಅಕ್ಕನಿಗೆ ನೀಡಬೇಕಾದ ಐವತ್ತು ಸಾವಿರ ರೂಪಾಯಿ ಮತ್ತು ಹಣ ಆಭರಣಗಳನ್ನು ತೆಗೆದುಕೊಳ್ಳಲು ಬಂದಿರುವೆ.
ಸತ್ತುವಾದ ನಿನ್ನ ಅಕ್ಕನ ಜೊತೆಯಲ್ಲೇ ಚಿತೆಯಾಗಿ ಹೋಗಿರುವವು ಆ ನಿನ್ನ ಹಣ ಆಭರಣ. ಅವಳು ನನ್ನ ಪ್ರೇಯಸಿ, ಅದನ್ನು ಕೇಳಲು ನೀನ್ಯಾರು?
ಸತ್ತು ಹೋದ ಆ ನಿನ್ನ ಪ್ರೇಯಸಿಯ ಸೋದರಿಯೇ ಈ ರಂಜನಾ. ಅದಕ್ಕೆ ಬಾಧ್ಯಸ್ಥಳಾಗಿ ಕೇಳಲು ಬಂದಿರುವೆ. ಮರ್ಯಾದೆಯಿಂದ ಅವುಗಳನ್ನು ಕೊಟ್ಟು ಬಿಡಿ.
ಮರ್ಯಾದೆ ಮರ್ಯಾದೆ ಎಂಬ ಮೂರಕ್ಷರ ಪದವನ್ನು ಮೂರು ಕಾಸಿಗೆ ಮಾರಿರುವ ಈ ರಾಜವರ್ಮನಿಗೆ ಮರ್ಯಾದೆ ಎಂಬುದೇ ಇಲ್ಲ. ಆ ಮರ್ಯಾದೆ ನಿನಗಿದ್ದರೆ ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡು.
ಯಾವ ನಿನ್ನ ಪ್ರಶ್ನೆ?
ಆ ಹಣ ಆಭರಣಕ್ಕೆ ನೀನೇ ಸ್ವಂತಳೆಂದು ಹೇಳಿದಿ ನಿಜ. ಆದರೆ ಆ ಹಣಕ್ಕೆ ಸ್ವಂತಳಾದವಳು ನನಗೆ ತನ್ನ ಮೈ ಸುಖ ನೀಡಿ ತೃಪ್ತಿಪಡಿಸುವ ಅಂದಾಗ ಆ ಹಣಕ್ಕೆ ಸಂಬಂಧಿತಳಾದ ನೀನು ನಿನ್ನ ಮೈ ಸುಖ ನೀಡಿ ಒಯ್ಯದೆ ಬೇರೆ ದಾರಿನೇ ಇಲ್ಲ.
ಶ್ರೀಮಂತರೇ, ಹಣ ಇದೆ ಅಂತ ಹಾರಾಡಿದರೆ ಹೆಣ ಬೀಳಬೇಕಾಗುತ್ತದೆ, ಎಚ್ಚರ.
ಬಹುಕೋಟಿ ಬಹಾದೂರನ ಪಂಜರದಲ್ಲಿ ಅರಗಿಣಿಯಾಗಿರಬೇಕಾದ ನೀನು ಬರೀ ಮರದ ನೆರಳಿನಲ್ಲ ಬದುಕುವೆಯಾ ಹೆಣ್ಣೆ? ಒಳ್ಳೆಯ ಮಾತಿನಿಂದ ಕಂಡವರ ಕೈ ಸೇರದೆ ಈ ಪುಂಡ ರಾಜವರ್ಮನ ಸತಿಯಾಗಿ ಬಾಳು. ಇರದಿದ್ದರೆ
ಇರದಿದ್ದರೆ ಏನು ಮಾಡುವೆ?
ನಿನ್ನ ತೊಂಡೆ ಹಣ್ಣಿನಂತಹ ತುಟಿ ಕಚ್ಚಿ ಪುಷ್ಪಭರಿತ ನಿನ್ನ ರೂಪವನ್ನು ತಿಂದು ದೇಗುವೆ ನನ್ನ ದಾದಿಪುರದಿಂದ. ಬಾ ರಂಜನಾ ಬಾ.
ಏನು
ತೋಜುಮಯವಾಗಿ ಬಿಂಬಿಸುವ ಈ ನಿನ್ನ ರೂಪರಾಶಿಗಳ ವೈಖರ್ಯಕ್ಕೆ ಮಂಕಾಗಿ ಸೊಂಕಿ ಹೋಗಿದೆ ಎಲ್ಲ ಮನಸ್ಸು. ಬೇಗ ಬಾರೆ ನನ್ನ ಅಂಬರದ ಅರಗಿಣಿಯಾಗಿ.
ಮೊಚ್ಚ ಬಾಯಿ ರಾಕ್ಷಸ. ನೋಡು, ಕಂಡ ಕಂಡ ಹೆಣ್ಣಿಗೆ ಅಪ್ಸರೆ ಅಂತ ಹೇಳಿದವರು ಹಿಂದೆ ಮಹಿಷಾಸುರನಂತಲೇ ಶಿರವನ್ನೇ ಕಳೆದುಕೊಂಡಿದ್ದಾರೆ. ಅಂದ ಮೇಲೆ ನೀನೇನಮ್ಮ ಮರ್ಯಾದೆಯಿಂದ ಹೇಳ್ತಿದ್ದೀರಾ? ಹೊರಟು ಹೋಗಿರಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ರಂಜನ. ವಿರಾಟ ಪರ್ವವನ್ನೇ ನನ್ನ ಸಿರಿಮಾಲಿನ ತಕ್ಕಂತೆ ಅಭ್ಯಾಸ ಮಾಡಿ ನನ್ನ ನಿನ್ನಕ್ಕನ ಸ್ಥಾನದಲ್ಲಿ ನಿಂತು ನೀ ನನ್ನ ಮನ ತುಂಬಿದರೆ ಇಂದ್ರನ ಸಭಾಂಗಣದಲ್ಲಿ ಹೊಳೆಯುವ ಚಂದ್ರನಂತೆ ಹೊಳೆಯುವ ಕರಿಮಣಿ ಸರ ನಿನ್ನ ಕೊರಳಿಗೆ ಕಟ್ಟೇ ಬಿಡ್ತೀನಿ.
ಟೀಕಾ ನುಡಿಯ ಬೇಡವೋ? ನನ್ನ ಅಕ್ಕನಿಗೆ ನುಡಿದಂತೆ ಏನು ಅಕ್ಕನಂತೆ ತಂಗಿ ಇದ್ದಾಳೆ ಎನ್ನುವ ಈ ನಿನ್ನ ಭ್ರಮೆ ಶೂನ್ಯವಾಗಲಿ. ಇವಳು ಪತಿವ್ರತ ಹೆಣ್ಣಾಗಿ ಬಾಳುತ್ತಾಳೆ, ಅದನ್ನ ನೆನಪಿನಲ್ಲಿಟ್ಟುಕೋ.
ಗರತಿ ಅರ್ಥಾತ್ ಪತಿವ್ರತೆ ರಂಜನ. ಈ ರಾಜವರ್ಮನ ಎದುರು ಬಿದ್ದ ಒಂದು ಹೆಣ್ಣು ಕೂಡ ಪತಿವ್ರತೆಯಾಗಿ ಬಾಳಲು ಸಾಧ್ಯವಿಲ್ಲ. ನೀನೆಷ್ಟೇ ಪವಿತ್ರಳೆಂದು ಹಾರಾಡಿದರು ಈ ಗರುಡನ ಕುಂಚಿಯಲ್ಲಿ ಸಿಲುಕಲೇಬೇಕು. ಈ ಭೂಮಂಡಲವನ್ನೇ ಹೊತ್ತ ಆ ಕಾಳಿಗೆ ಸರ್ಪವೇ ಗರುಡರಿಗೆ ಎದುರಿ ಗೂಡು ಸೇರುವಾಗ ನನಗೆ ಎದುರಾಗಿ ನೀನು ಬಾಳುವೆಯ ಎಷ್ಟರ ಹೆಣ್ಣೆ.
ಇವಳಾಗುವಳು ಸಜೀವಿನಿಯ ಕಣ್ಣು.
ಈ ಮಾತು ನುಡಿದರೆ ಬೀಳುವುದು ನಿನ್ನ ಬಾಳಲ್ಲಿ ಮಣ್ಣು. ರಂಗನ, ನಿನ್ನನ್ನು ನಾವು ಆಡಿಸಿದ ಬುಗುರಿಯಂತೆ ಈ ಭೂಮಿಯನ್ನು ಆಡಿಸುತ್ತಿದ್ದರೆ ನಾನು ರಾಜವರ್ಮನೇ ಅಲ್ಲ. ಬಾ ಸುಮ್ಮನೆ.
ಲೇ ರಾಜವರ್ಮ, ಒಂದು ಅನ್ಯಾಯ ಹುಡುಗಿಯ ಮೇಲೆ ಕೈ ಮಾಡ್ತೀಯಲ್ಲ, ನಾಚಿಕೆ ಬರಲ್ಲ ನಿನಗೆ?
ನನ್ನೀ ಸಮರದಲ್ಲಿ ಬರುವವನು ನೀನ್ಯಾರ?
ಈ ಸುತ್ತ ಹಳ್ಳಿಗೆ ನಾಡಿಗೆ ದೊರೆ ಎನಿಸಿಕೊಂಡಿರುವ ಶ್ರೀರಾಮಚಂದ್ರ.
ರಾಮಚಂದ್ರ, ಇಲ್ಲಿ ಯಾವ ಪಂಚಾಯತಿ ನ್ಯಾಯವೂ ನಿಂತಿಲ್ಲ. ಸುಮ್ಮನೆ ಬಂದು ದಾರಿಯಿಂದ ತೊಲಗಾಚೆ.
ಸುಮ್ಮನೆ ಹೋಗಲು ಬಂದಿಲ್ಲ ರಾಜವರ್ಮ, ಈ ಹೆಣ್ಣಿಗೆ ನ್ಯಾಯ ಕೊಡಿಸಬೇಕೆಂದೇ ಬಂದಿರುವೆ. ಏನಮ್ಮ, ನೀ ಯಾಕೆ ಈ ರಾಕ್ಷಸನ ಕೈಯಲ್ಲಿ ಸಿಕ್ಕಿರುವೆ?
ದಣಿ ನೋಡಿ, ಇವನಿಂದ ನನ್ನ ಅಕ್ಕನಿಗೆ ಐವತ್ತು ಸಾವಿರ ರೂಪಾಯಿ ಹಣ ಮತ್ತು ಆಭರಣ ಬರುತ್ತಿದೆ. ಅದನ್ನು ಕೇಳಲು ಬಂದಿರುವೆ. ಅಷ್ಟೇ ಅಲ್ಲ, ಇವನು ನನ್ನ ಅಕ್ಕನಿಗೆ ಮೋಸ ಮಾಡಿ ಸಾಯಿಸಿದ್ದಾನೆ.
ಹೌದೇನೋ ಸಾಹುಕಾರ, ಮರ್ಯಾದೆಯಿಂದ ನಿನ್ನ ಗೋರಿ ನಿನ್ನ ಕೈಯಾರ ತೋಡಿಕೊಳ್ಳಬೇಡ. ಮರ್ಯಾದೆಯಿಂದ ಅವಳಿಗೆ ಬರ್ತಕ್ಕಂಥ ಹಣವನ್ನು ಕೊಟ್ಟು ಬಿಡು, ಇಲ್ಲದಿದ್ದರೆ ನಿನ್ನನ್ನು.
ಏನು ಮಾಡುವೆ?
ನನ್ನಿಂದ ಪಂಚಾಯಿತಿಯನ್ನು ಕೊಡಬೇಕಾಗುತ್ತದೆ, ತಗತಿಯ?
ತೆಗೆದುಕೋ.
ರಾಜವರ್ಮ, ಅನೇಕ ವರ್ಷಗಳ ಹಿಂದೆ ಇವಳ ಅಕ್ಕನ ಮೇಲೆ ಸುಖ ಉಂಡದ್ದಕ್ಕಾಗಿ ನಿನ್ನ ಆಸ್ತಿಯನ್ನು ಕೊಡ್ತಾ ಇದೆಯಾ ಹೊರತು ವಿನಃ ಇವಳ ಮೇಲಿನ ಪ್ರೀತಿಯಲ್ಲ. ಇಂದಿನಿಂದ ನಿಮ್ಮಿಬ್ಬರು ಅಣ್ಣ ತಮ್ಮರು ಇವರನ್ನು ಇವಳನ್ನು ತಂಗಿ ಎಂದು ತಿಳಿದುಕೊಂಡು ಬೇರೊಬ್ಬರ ಜೊತೆ ಮದುವೆ ಮಾಡಿಕೊಳ್ಳಬೇಕು. ಇದೇ ನನ್ನ ತೀರ್ಪು. ಒಂದು ವೇಳೆ ಹೆಣ್ಣು ಕೈಯಲ್ಲಿದೆ ಅಂತೇಳಿ ಹಣ್ಣು ತಿನ್ನಲು ಹೋದರೆ ಶ್ರೀರಾಮನು ರಾವಣನ ತಲೆ ಹೇಗೆ ಕತ್ತರಿಸಿದನು, ಅದೇ ಕೂಡ ನಾನು ಕೂಡ ನಿನ್ನ ತಲೆ ಕತ್ತರಿಸಬೇಕಾಗುತ್ತದೆ. ಎಚ್ಚರ. ಬಾರಮ್ಮ, ಹೋಗೋಣ.
ತಣ್ಣೀರ ಏನ್ ಮಾತಾಡುವುದನ್ರಿ ಅವ್ ರಾಮಚಂದ್ರ? ನೀವು ಮಾತಾಡೋದ್ ನೋಡಿದ್ರಿ ಏನೋ ನಮ್ಮ ಕೂತು ತಂದೆ ತರ್ತೇನ್ರಿ.
ಮಾತಾಡಲಿ ಬಿಡುದಾರ, ಮಾತಾಡಲಿ. ಮೋಡಿ ಹಾಕಿ ಮೆರೆಯುವ ಈ ಮೋಡಿಗಾರನಿಗೆ ಈ ರಾಮ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ಮೊದಲಿನ ಬದಲು ನುಡಿಯಂತೆ ಆ ರಂಜನ ನನ್ನ ತಮ್ಮನ ಪ್ರೇಯಸಿಯಾದರೆ ರಾಶಿ ಎಂಬ ನನ್ನ ಕುತಂತ್ರದ ಮಡಿಲಲ್ಲಿ ಸಿಲುಕಿಸಿ ಅದೇ ರಾಮನಿಗೆ ಈ ರಂಜನಿಯನ್ನು ಸೂಳೆಯಾಗಿ ನಿರ್ಮಿಸಿ ನಾನೇ ನಾಡಿನ ದೊರೆ ಎಂದು ಅಟ್ಟಹಾಸದಿಂದ ಮೆರೆಯುವ ಆ ರಾಮನನ್ನು ನೆಲಕ್ಕುರುಳಿಸಿ ಅವನ ಆಸ್ತಿ ಅಂತಸ್ತಿನ ಒಡೆಯನಾಗದಿದ್ದರೆ ನಮ್ಮ ಹೆತ್ತ ತಾಯಿಯ ಉಸಿರು ಆದರಿಯ ಬಸಿರಾಗಲಿ. ಇದು ನಮ್ಮ ಕುಲದೇವರ ಸಾಕ್ಷಿಯು ಸತ್ಯ.
ಯಪ್ಪ, ಇದನ್ನ ಉಪಯೋಗ ಹೆಂಗ್ ಮಾಡ್ಬೇಕಂತ ನಡ್ರಿ, ಮನ್ಯಾಗ ವಿಚಾರ ಮಾಡಮ್ ನಡ್ರಿ.